ಜನವರಿ ತಿಂಗಳು ಮೀನರಾಶಿಯವರಿಗೆ ಹೆಚ್ಚು ಆಂತರಿಕ ಚಿಂತನೆಗಳನ್ನು ತಂದ ತಿಂಗಳಾಗಿರಬಹುದು. ಹಲವರಿಗೆ ತಮ್ಮ ಭಾವನೆಗಳನ್ನು ಹೊರಹಾಕಲು ಕಷ್ಟವಾದ ಅನುಭವ, ಮನಸ್ಸಿನೊಳಗೆ ಅನೇಕ ಪ್ರಶ್ನೆಗಳು, ಮುಂದಿನ ದಾರಿ ಸ್ಪಷ್ಟವಾಗದೇ ಇರುವ ಗೊಂದಲ, ಕೆಲಸದಲ್ಲಿ ಮನಸ್ಸು ನೆಲೆಯೂರದ ಸ್ಥಿತಿ ಮತ್ತು ಸಂಬಂಧಗಳಲ್ಲಿ ಅರ್ಥಮಾಡಿಕೊಳ್ಳುವಿಕೆಗೆ ಸಂಬಂಧಿಸಿದ ಸವಾಲುಗಳು ಕಂಡುಬಂದಿರಬಹುದು. ಕೆಲವರಿಗೆ ಹಣಕಾಸಿನ ವಿಷಯದಲ್ಲಿ ನಿರೀಕ್ಷಿತ ಆದಾಯ ತಡವಾಗಿ, ಖರ್ಚಿನ ಒತ್ತಡ ಹೆಚ್ಚಾಗಿ ಆತಂಕದ ಅನುಭವ ಉಂಟಾಗಿರಬಹುದು. ಕೆಲವರು ಜನವರಿಯಲ್ಲಿ ಹೆಚ್ಚು ಮೌನವಾಗಿದ್ದು ಒಳಗೊಳಗೆ ಅನೇಕ ವಿಚಾರಗಳನ್ನು ಹೊತ್ತುಕೊಂಡು ನಡೆದಿರಬಹುದು. ಈ ಎಲ್ಲವೂ ಜನವರಿಯ ಶಕ್ತಿಯ ಪರಿಣಾಮ. ಆದರೆ ಫೆಬ್ರವರಿ ಅದೇ ರೀತಿ ಮುಂದುವರೆಯುವುದಿಲ್ಲ. ಫೆಬ್ರವರಿಯ ಶಕ್ತಿ ಮೀನರಾಶಿಗೆ ಹೆಚ್ಚು ಚೈತನ್ಯ, ಹೆಚ್ಚು ಸ್ಪಷ್ಟತೆ ಮತ್ತು ಹೆಚ್ಚು ಭರವಸೆಯನ್ನು ನೀಡುವ ಸ್ವರೂಪದಲ್ಲಿಲ್ಲ. ಇಲ್ಲಿ ಗೊಂದಲಕ್ಕಿಂತ ಅರಿವು, ಮೌನಕ್ಕಿಂತ ಸಂವಹನ, ನಿರಾಶೆಯ ಬದಲು ಹೊಸ ಆಶೆಯ ಬೆಳಕು ಮೂಡುತ್ತದೆ. ಫೆಬ್ರವರಿ ತಿಂಗಳಲ್ಲಿ ಗುರುಗ್ರಹದ ಪ್ರಭಾವ ಮೀನರಾಶಿಗೆ ಅತ್ಯಂತ ಪ್ರಮುಖವಾಗಿ ಕಾರ್ಯನಿರ್ವಹಿಸುತ್ತದೆ, ಏಕೆಂದರೆ ಗುರು ನಿಮ್ಮ ರಾಶಿಯ ಸ್ವಾಮಿಗ್ರಹ. ಈ ತಿಂಗಳಲ್ಲಿ ಗುರುಗ್ರಹವು ನಿಮ್ಮೊಳಗಿನ ಜ್ಞಾನ, ವಿವೇಕ ಮತ್ತು ಆತ್ಮಶಕ್ತಿಯನ್ನು ಬಲಪಡಿಸುತ್ತದೆ. ಜನವರಿಯಲ್ಲಿ ನೀವು ಅನುಭವಿಸಿದ ಮನಸ್ಸಿನ ಅಸ್ಥಿರತೆ ಫೆಬ್ರವರಿಯಲ್ಲಿ ನಿಧಾನವಾಗಿ ಕರಗಲು ಆರಂಭಿಸುತ್ತದೆ. ನಿಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಹೆಚ್ಚಾಗುತ್ತದೆ. ಸರಿಯಾದ ಸಮಯದಲ್ಲಿ ಸರಿಯಾದ ಸಲಹೆ, ಸೂಕ್ತ ವ್ಯಕ್ತಿಗಳ ಮಾರ್ಗದರ್ಶನ ಮತ್ತು ಅನುಕೂಲಕರ ಸಂದರ್ಭಗಳು ನಿಮ್ಮತ್ತ ಬರುತ್ತವೆ. ಶನಿಗ್ರಹದ ದೃಷ್ಟಿ ನಿಮಗೆ ಸಹನೆ ಮತ್ತು ಜವಾಬ್ದಾರಿಯ ಪಾಠ ಕಲಿಸುತ್ತದೆ. ಕೆಲವೊಮ್ಮೆ ಅದು ಒತ್ತಡದಂತೆ ಕಾಣಬಹುದು, ಆದರೆ ಅದೇ ಜನವರಿ ತಿಂಗಳು ಮೀನರಾಶಿಯವರಿಗೆ ಹೆಚ್ಚು ಆಂತರಿಕ ಚಿಂತನೆಗಳನ್ನು ತಂದ ತಿಂಗಳಾಗಿರಬಹುದು. ಹಲವರಿಗೆ ತಮ್ಮ ಭಾವನೆಗಳನ್ನು ಹೊರಹಾಕಲು ಕಷ್ಟವಾದ ಅನುಭವ, ಮನಸ್ಸಿನೊಳಗೆ ಅನೇಕ ಪ್ರಶ್ನೆಗಳು, ಮುಂದಿನ ದಾರಿ ಸ್ಪಷ್ಟವಾಗದೇ ಇರುವ ಗೊಂದಲ, ಕೆಲಸದಲ್ಲಿ ಮನಸ್ಸು ನೆಲೆಯೂರದ ಸ್ಥಿತಿ ಮತ್ತು ಸಂಬಂಧಗಳಲ್ಲಿ ಅರ್ಥಮಾಡಿಕೊಳ್ಳುವಿಕೆಗೆ ಸಂಬಂಧಿಸಿದ ಸವಾಲುಗಳು ಕಂಡುಬಂದಿರಬಹುದು. ಕೆಲವರಿಗೆ ಹಣಕಾಸಿನ ವಿಷಯದಲ್ಲಿ ನಿರೀಕ್ಷಿತ ಆದಾಯ ತಡವಾಗಿ, ಖರ್ಚಿನ ಒತ್ತಡ ಹೆಚ್ಚಾಗಿ ಆತಂಕದ ಅನುಭವ ಉಂಟಾಗಿರಬಹುದು. ಕೆಲವರು ಜನವರಿಯಲ್ಲಿ ಹೆಚ್ಚು ಮೌನವಾಗಿದ್ದು ಒಳಗೊಳಗೆ ಅನೇಕ ವಿಚಾರಗಳನ್ನು ಹೊತ್ತುಕೊಂಡು ನಡೆದಿರಬಹುದು. ಈ ಎಲ್ಲವೂ ಜನವರಿಯ ಶಕ್ತಿಯ ಪರಿಣಾಮ. ಆದರೆ ಫೆಬ್ರವರಿ ಅದೇ ರೀತಿ ಮುಂದುವರೆಯುವುದಿಲ್ಲ. ಫೆಬ್ರವರಿಯ ಶಕ್ತಿ ಮೀನರಾಶಿಗೆ ಹೆಚ್ಚು ಚೈತನ್ಯ, ಹೆಚ್ಚು ಸ್ಪಷ್ಟತೆ ಮತ್ತು ಹೆಚ್ಚು ಭರವಸೆಯನ್ನು ನೀಡುವ ಸ್ವರೂಪದಲ್ಲಿಲ್ಲ. ಇಲ್ಲಿ ಗೊಂದಲಕ್ಕಿಂತ ಅರಿವು, ಮೌನಕ್ಕಿಂತ ಸಂವಹನ, ನಿರಾಶೆಯ ಬದಲು ಹೊಸ ಆಶೆಯ ಬೆಳಕು ಮೂಡುತ್ತದೆ. ಫೆಬ್ರವರಿ ತಿಂಗಳಲ್ಲಿ ಗುರುಗ್ರಹದ ಪ್ರಭಾವ ಮೀನರಾಶಿಗೆ ಅತ್ಯಂತ ಪ್ರಮುಖವಾಗಿ ಕಾರ್ಯನಿರ್ವಹಿಸುತ್ತದೆ, ಏಕೆಂದರೆ ಗುರು ನಿಮ್ಮ ರಾಶಿಯ ಸ್ವಾಮಿಗ್ರಹ. ಈ ತಿಂಗಳಲ್ಲಿ ಗುರುಗ್ರಹವು ನಿಮ್ಮೊಳಗಿನ ಜ್ಞಾನ, ವಿವೇಕ ಮತ್ತು ಆತ್ಮಶಕ್ತಿಯನ್ನು ಬಲಪಡಿಸುತ್ತದೆ. ಜನವರಿಯಲ್ಲಿ ನೀವು ಅನುಭವಿಸಿದ ಮನಸ್ಸಿನ ಅಸ್ಥಿರತೆ ಫೆಬ್ರವರಿಯಲ್ಲಿ ನಿಧಾನವಾಗಿ ಕರಗಲು ಆರಂಭಿಸುತ್ತದೆ. ನಿಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಹೆಚ್ಚಾಗುತ್ತದೆ. ಸರಿಯಾದ ಸಮಯದಲ್ಲಿ ಸರಿಯಾದ ಸಲಹೆ, ಸೂಕ್ತ ವ್ಯಕ್ತಿಗಳ ಮಾರ್ಗದರ್ಶನ ಮತ್ತು ಅನುಕೂಲಕರ ಸಂದರ್ಭಗಳು ನಿಮ್ಮತ್ತ ಬರುತ್ತವೆ.
ಶನಿಗ್ರಹದ ದೃಷ್ಟಿ ನಿಮಗೆ ಸಹನೆ ಮತ್ತು ಜವಾಬ್ದಾರಿಯ ಪಾಠ ಕಲಿಸುತ್ತದೆ. ಕೆಲವೊಮ್ಮೆ ಅದು ಒತ್ತಡದಂತೆ ಕಾಣಬಹುದು, ಆದರೆ ಅದೇ ಶಕ್ತಿ ನಿಮ್ಮನ್ನು ಹೆಚ್ಚು ಪ್ರೌಢನಾಗಿ ರೂಪಿಸುತ್ತದೆ. ರಾಹು ಮತ್ತು ಕೇತುಗಳ ಪ್ರಭಾವದಿಂದಾಗಿ ನಿಮ್ಮೊಳಗೆ ಹೊಸ ಆಲೋಚನೆಗಳು, ಜೀವನದ ಕುರಿತು ಹೊಸ ದೃಷ್ಟಿಕೋನ ಮತ್ತು ಕೆಲವೊಮ್ಮೆ ಅಚಾನಕ್ ಬದಲಾವಣೆಗಳ ಚಿಂತನೆಗಳು ಮೂಡಬಹುದು. ಮಂಗಳಗ್ರಹ ನಿಮ್ಮಲ್ಲಿ ಕಾರ್ಯಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ನೀವು ಹಿಂದೆ ಮುಂದೂಡಿದ್ದ ಕೆಲಸಗಳನ್ನು ಕೈಗೆತ್ತಿಕೊಳ್ಳಲು ಪ್ರೇರಣೆ ನೀಡುತ್ತದೆ. ಸೂರ್ಯನ ಸಂಚಾರ ತಿಂಗಳ ಮಧ್ಯಭಾಗದ ನಂತರ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ನಿಮ್ಮ ಮಾತಿಗೆ ಮೌಲ್ಯ ಮತ್ತು ಗೌರವ ದೊರಕುವಂತೆ ಮಾಡುತ್ತದೆ. ಈ ಎಲ್ಲ ಗ್ರಹಶಕ್ತಿಗಳ ಒಟ್ಟಾರೆ ಪರಿಣಾಮವಾಗಿ ಫೆಬ್ರವರಿ ಮೀನರಾಶಿಗೆ ಒಂದು ಮಹತ್ವದ ಆಂತರಿಕ ಪರಿವರ್ತನೆಯ ಮತ್ತು ನಿಧಾನವಾದ ಹೊರಗಿನ ಬೆಳವಣಿಗೆಯ ತಿಂಗಳಾಗಿ ಪರಿಣಮಿಸುತ್ತದೆ. ಫೆಬ್ರವರಿಯ ಮೊದಲಾರ್ಧವು ಮೀನರಾಶಿಗೆ ಆತ್ಮಪರಿಶೀಲನೆ ಮತ್ತು ನಿಧಾನವಾದ ಚಲನೆಯ ಸಮಯ. ಜನವರಿಯ ಕೊನೆಯ ದಿನಗಳಲ್ಲಿ ಆರಂಭವಾದ ಕೆಲವು ವಿಚಾರಗಳು ಇನ್ನೂ ಪೂರ್ಣವಾಗಿ ಸ್ಪಷ್ಟವಾಗದೇ ಇರಬಹುದು. ಆದರೆ ಈ ಅವಧಿಯಲ್ಲಿ ನೀವು ಮಾಡುತ್ತಿರುವ ಪ್ರಯತ್ನಗಳು ಭವಿಷ್ಯದಲ್ಲಿ ಫಲ ನೀಡುವ ಬೀಜಗಳಂತೆ ಕಾರ್ಯನಿರ್ವಹಿಸುತ್ತವೆ. ಉದ್ಯೋಗದಲ್ಲಿರುವವರು ತಮ್ಮ ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಿದರೆ ಮೇಲಧಿಕಾರಿಗಳ ಗಮನ ನಿಮ್ಮ ಕಡೆಗೆ ಸೆಳೆಯುವ ಸಾಧ್ಯತೆಯಿದೆ. ಈ ಅವಧಿಯಲ್ಲಿ ಆತುರದ ನಿರ್ಧಾರಗಳು ತಪ್ಪಾಗಬಹುದು. ಪ್ರತಿಯೊಂದು ವಿಚಾರವನ್ನು ಆಲೋಚಿಸಿ, ಪರಿಶೀಲಿಸಿ ಮುಂದುವರೆಯುವುದು ಅಗತ್ಯ. ಎರಡನೇ ಅರ್ಧದಲ್ಲಿ ಪರಿಸ್ಥಿತಿಗಳು ಸ್ಪಷ್ಟವಾಗಿ ಬದಲಾಗುತ್ತವೆ. ನೀವು ಕಾಯುತ್ತಿದ್ದ ಉತ್ತರಗಳು ಬರಬಹುದು, ಅವಕಾಶಗಳು ಸ್ವತಃ ನಿಮ್ಮತ್ತ ಬರುತ್ತವೆ. ಜನವರಿಯಲ್ಲಿ ಮುಚ್ಚಿದಂತೆ ಕಂಡಿದ್ದ ಕೆಲವು ದಾರಿಗಳು ಫೆಬ್ರವರಿಯ ಕೊನೆಯ ಭಾಗದಲ್ಲಿ ಮತ್ತೆ ತೆರೆದುಕೊಳ್ಳಬಹುದು. ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತವೆ ಮತ್ತು ನೀವು ನಿಮ್ಮ ಜೀವನದ ದಿಕ್ಕನ್ನು ಸ್ಪಷ್ಟವಾಗಿ ನೋಡಲು ಆರಂಭಿಸುತ್ತೀರಿ. ಧನ ಮತ್ತು ಹಣಕಾಸಿನ ವಿಷಯದಲ್ಲಿ ಜನವರಿ ತಿಂಗಳಲ್ಲಿ ಕೆಲವರಿಗೆ ಅಸ್ಥಿರತೆ, ಅನಿರೀಕ್ಷಿತ ಖರ್ಚು, ಬಾಕಿ ಹಣ ಮರಳಿ ಬರದ ಚಿಂತೆ ಮತ್ತು ಆದಾಯದಲ್ಲಿ ತಡ ಎಂಬ ಅನುಭವ ಉಂಟಾಗಿರಬಹುದು. ಫೆಬ್ರವರಿಯಲ್ಲಿ ಈ ಚಿತ್ರ ನಿಧಾನವಾಗಿ ಬದಲಾಗುತ್ತದೆ. ಮೊದಲ ವಾರದಲ್ಲಿ ಇನ್ನೂ ಸ್ವಲ್ಪ ಹಣಕಾಸಿನ ಒತ್ತಡ ಕಾಣಿಸಿಕೊಳ್ಳಬಹುದು. ಆದರೆ ಎರಡನೇ ವಾರದಿಂದ ಹೊಸ ಆದಾಯದ ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ. ಕೆಲವರಿಗೆ ಹಿಂದಿನ ಬಾಕಿ ಹಣ ಮರಳಿ ಬರಲು ಆರಂಭವಾಗಬಹುದು. ಹಣಕಾಸಿನ ವಿಚಾರದಲ್ಲಿ ಫೆಬ್ರವರಿ ನಿಮಗೆ ಜಾಗೃತೆಯನ್ನು ಕಲಿಸುತ್ತದೆ. ವಿಶೇಷವಾಗಿ ತಿಂಗಳ ಮಧ್ಯಭಾಗದಲ್ಲಿ ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸುವುದು ಅತ್ಯಂತ ಮುಖ್ಯ. ತಿಂಗಳ ಕೊನೆಯ ಭಾಗದಲ್ಲಿ ಹಣಕಾಸಿನ ಸ್ಥಿತಿ ಸ್ವಲ್ಪ ಸುಧಾರಣೆ ಕಾಣುತ್ತದೆ. ಹೂಡಿಕೆ ಮಾಡುವವರಿಗೆ ಫೆಬ್ರವರಿಯ ಮೊದಲಾರ್ಧಕ್ಕಿಂತ ಎರಡನೇ ಅರ್ಧ ಹೆಚ್ಚು ಅನುಕೂಲಕರ. ತಿಂಗಳ ಮೊದಲ ಹತ್ತು ದಿನಗಳು ಮತ್ತು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ನಡುವೆ ಹಣಕಾಸಿನ ನಿರ್ಧಾರಗಳಲ್ಲಿ ಹೆಚ್ಚಿನ ಜಾಗೃತೆ ಅಗತ್ಯ. ಉದ್ಯೋಗ ಮತ್ತು ವೃತ್ತಿಯಲ್ಲಿ ಫೆಬ್ರವರಿ ಮೀನರಾಶಿಗೆ ಬದಲಾವಣೆಯ ಸಂಕೇತಗಳನ್ನು ನೀಡುತ್ತದೆ.
ಜನವರಿಯಲ್ಲಿ ಕೆಲಸದ ಒತ್ತಡ ಹೆಚ್ಚಾಗಿ ನಿಮ್ಮ ಶ್ರಮಕ್ಕೆ ತಕ್ಕ ಗೌರವ ಸಿಗದಂತೆ ಅನಿಸಿದವರಿಗೆ ಫೆಬ್ರವರಿಯಲ್ಲಿ ಪರಿಸ್ಥಿತಿ ನಿಧಾನವಾಗಿ ಬದಲಾಗುತ್ತದೆ. ಮೇಲಧಿಕಾರಿಗಳ ಗಮನ ನಿಮ್ಮ ಕೆಲಸದ ಮೇಲೆ ಬೀಳುವ ಸಾಧ್ಯತೆ ಹೆಚ್ಚಾಗುತ್ತದೆ. ಹೊಸ ಜವಾಬ್ದಾರಿಗಳು ಬರಬಹುದು. ಕೆಲವರಿಗೆ ಕೆಲಸದ ವಿಭಾಗದಲ್ಲಿ ಬದಲಾವಣೆ, ಹೊಸ ಪ್ರಾಜೆಕ್ಟ್ ಅಥವಾ ಹೊಸ ತಂಡದೊಂದಿಗೆ ಕೆಲಸ ಮಾಡುವ ಅವಕಾಶ ಸಿಗಬಹುದು. ಉದ್ಯೋಗ ಹುಡುಕುತ್ತಿರುವವರಿಗೆ ಫೆಬ್ರವರಿಯ ಎರಡನೇ ಅರ್ಧದಲ್ಲಿ ಸಂದರ್ಶನದ ಅವಕಾಶಗಳು, ಕರೆಗಳು ಅಥವಾ ಸಂಪರ್ಕಗಳು ಬರಬಹುದು. ಆದರೆ ಮೊದಲಾರ್ಧದಲ್ಲಿ ನಿರಾಶೆಗೆ ಒಳಗಾಗದೆ ನಿರಂತರ ಪ್ರಯತ್ನ ಮುಂದುವರಿಸುವುದು ಅಗತ್ಯ. ಕೆಲಸದ ಒತ್ತಡ ಹೆಚ್ಚಾಗುವ ವಾರಗಳು ತಿಂಗಳ ಎರಡನೇ ಮತ್ತು ಮೂರನೇ ವಾರದಲ್ಲಿ ಇರಬಹುದು. ಆ ಸಮಯದಲ್ಲಿ ದೇಹದ ಆರೋಗ್ಯ ಮತ್ತು ಮನಸ್ಸಿನ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ವ್ಯಾಪಾರ ಮತ್ತು ಹೂಡಿಕೆ ಸಂಬಂಧಿಸಿ ಫೆಬ್ರವರಿ ಮೀನರಾಶಿಗೆ ವಿವೇಕದ ತಿಂಗಳಾಗಿದೆ. ಜನವರಿಯಲ್ಲಿ ನಿಧಾನವಾಗಿದ್ದ ವ್ಯಾಪಾರ ಚಟುವಟಿಕೆಗಳು ಫೆಬ್ರವರಿಯಲ್ಲಿ ಚಲನೆ ಪಡೆಯುತ್ತವೆ. ಹೊಸ ಸಂಪರ್ಕಗಳು, ಹೊಸ ಗ್ರಾಹಕರು ಮತ್ತು ಹೊಸ ಅವಕಾಶಗಳು ಮೂಡಿಬರಬಹುದು. ಆದರೆ ಈ ತಿಂಗಳಲ್ಲಿ ಅತಿಯಾದ ಅಪಾಯ ತೆಗೆದುಕೊಳ್ಳುವುದು ಸೂಕ್ತವಲ್ಲ. ದೊಡ್ಡ ಹೂಡಿಕೆ ಮಾಡುವ ಮೊದಲು ಎಲ್ಲಾ ಅಂಶಗಳನ್ನು ಪರಿಶೀಲಿಸುವುದು ಅಗತ್ಯ. ಮೊದಲಾರ್ಧದಲ್ಲಿ ಈಗಿರುವ ವ್ಯವಹಾರವನ್ನು ಬಲಪಡಿಸುವತ್ತ ಗಮನಹರಿಸುವುದು ಉತ್ತಮ. ಎರಡನೇ ಅರ್ಧದಲ್ಲಿ ಹೊಸ ಒಪ್ಪಂದಗಳು ಅಥವಾ ಹೊಸ ಯೋಜನೆಗಳ ಬಗ್ಗೆ ಚರ್ಚೆಗಳು ನಡೆಯಬಹುದು. ಆದರೆ ಯಾರಾದರೂ ನೀಡುವ ಆಕರ್ಷಕ ಭರವಸೆಗಳ ಹಿಂದೆ ತಕ್ಷಣ ಓಡುವುದನ್ನು ತಪ್ಪಿಸಬೇಕು. ಅನುಭವ ಮತ್ತು ವಿವೇಕದ ಆಧಾರದ ಮೇಲೆ ನಿರ್ಧಾರ ತೆಗೆದುಕೊಂಡರೆ ಫೆಬ್ರವರಿ ನಿಧಾನವಾಗಿ ಲಾಭದ ದಿಕ್ಕಿಗೆ ನಿಮ್ಮನ್ನು ಕರೆದೊಯ್ಯುತ್ತದೆ. ವಿವಾಹ ಮತ್ತು ಪ್ರೇಮ ಜೀವನದಲ್ಲಿ ಫೆಬ್ರವರಿ ಮೀನರಾಶಿಗೆ ಭಾವನಾತ್ಮಕವಾಗಿ ಮಹತ್ವದ ತಿಂಗಳಾಗಬಹುದು. ಜನವರಿಯಲ್ಲಿ ಕೆಲವರಿಗೆ ಸಂಬಂಧಗಳಲ್ಲಿ ದೂರ, ಮೌನ ಅಥವಾ ಅರ್ಥಭ್ರಾಂತಿ ಉಂಟಾಗಿರಬಹುದು. ಫೆಬ್ರವರಿಯಲ್ಲಿ ಸಂವಹನಕ್ಕೆ ಅವಕಾಶಗಳು ಹೆಚ್ಚಾಗುತ್ತವೆ. ಮೊದಲಾರ್ಧದಲ್ಲಿ ಹಳೆಯ ವಿಚಾರಗಳು ಮತ್ತೆ ಚರ್ಚೆಗೆ ಬಂದು ಸ್ವಲ್ಪ ಒತ್ತಡ ಉಂಟುಮಾಡಬಹುದು. ಆದರೆ ಈ ಅವಧಿಯು ನಿಮ್ಮೊಳಗಿನ ಭಾವನೆಗಳನ್ನು ಅರಿತುಕೊಳ್ಳಲು ಅವಕಾಶ ನೀಡುತ್ತದೆ. ಎರಡನೇ ಅರ್ಧದಲ್ಲಿ ಸಂಬಂಧಗಳಲ್ಲಿ ಸಮಾಧಾನ ಮತ್ತು ಪರಸ್ಪರ ಅರಿವು ಹೆಚ್ಚಾಗುವ ಸಾಧ್ಯತೆ ಹೆಚ್ಚು. ಪ್ರೇಮ ಸಂಬಂಧದಲ್ಲಿರುವವರಿಗೆ ಈ ಅವಧಿಯಲ್ಲಿ ಹೃದಯದ ಮಾತು ಹೇಳಿಕೊಳ್ಳಲು ಸೂಕ್ತ ಸಮಯ ಸಿಗಬಹುದು. ವಿವಾಹಕ್ಕಾಗಿ ಯತ್ನಿಸುತ್ತಿರುವವರಿಗೆ ಫೆಬ್ರವರಿಯ ಕೊನೆಯ ಭಾಗದಲ್ಲಿ ಉತ್ತಮ ಸೂಚನೆಗಳು ಕಾಣಿಸಿಕೊಳ್ಳಬಹುದು. ಆದರೆ ಯಾವುದೇ ನಿರ್ಧಾರವನ್ನು ಆತುರದಿಂದ ತೆಗೆದುಕೊಳ್ಳದೆ ಎಲ್ಲಾ ಅಂಶಗಳನ್ನು ಪರಿಶೀಲಿಸಿದ ನಂತರ ಮುಂದುವರೆಯುವುದು ಉತ್ತಮ. ಕುಟುಂಬ ಮತ್ತು ಗೃಹಜೀವನದಲ್ಲಿ ಫೆಬ್ರವರಿ ನಿಧಾನವಾಗಿ ಶಾಂತತೆಯನ್ನು ತರುತ್ತದೆ. ಜನವರಿಯಲ್ಲಿ ಮನೆಯೊಳಗಿನ ವಾತಾವರಣ ಕೆಲವೊಮ್ಮೆ ಒತ್ತಡಪೂರ್ಣವಾಗಿರಬಹುದು. ಫೆಬ್ರವರಿಯಲ್ಲಿ ಕುಟುಂಬದ ಸದಸ್ಯರೊಂದಿಗೆ ಸಂವಾದ ಹೆಚ್ಚಾಗುತ್ತದೆ. ಹಿರಿಯರ ಸಲಹೆಗಳು ಉಪಯುಕ್ತವಾಗಬಹುದು. ತಿಂಗಳ ಮಧ್ಯಭಾಗದಲ್ಲಿ ಕೆಲವೊಮ್ಮೆ ಸಣ್ಣ ವಿಷಯಗಳು ದೊಡ್ಡದಾಗಿ ಕಾಣಿಸಿಕೊಳ್ಳಬಹುದು. ಆ ಸಮಯದಲ್ಲಿ ಸಹನೆ ಮತ್ತು ಸಹಜ ಬುದ್ಧಿಯಿಂದ ವರ್ತಿಸುವುದು ಅತ್ಯಂತ ಮುಖ್ಯ. ತಿಂಗಳ ಕೊನೆಯ ಭಾಗದಲ್ಲಿ ಮನೆಯ ವಾತಾವರಣ ಹೆಚ್ಚು ಶಾಂತವಾಗುತ್ತದೆ. ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವ ಅವಕಾಶಗಳು ಸಿಗಬಹುದು. ಕೆಲವರಿಗೆ ಮನೆ ಸಂಬಂಧಿಸಿದ ನಿರ್ಧಾರಗಳು, ಸ್ಥಳಾಂತರ ಅಥವಾ ಹೊಸ ಯೋಜನೆಗಳ ಬಗ್ಗೆ ಚರ್ಚೆಗಳು ನಡೆಯಬಹುದು.
ಮಹಿಳೆಯರಿಗಾಗಿ ಫೆಬ್ರವರಿ ತಿಂಗಳು ಒಳಗಿನ ಶಕ್ತಿಯನ್ನು ಅರಿಯುವ ಸಮಯವಾಗಬಹುದು. ಗೃಹಿಣಿಯರಿಗೆ ಜನವರಿಯಲ್ಲಿದ್ದ ಮಾನಸಿಕ ಒತ್ತಡ ನಿಧಾನವಾಗಿ ಕಡಿಮೆಯಾಗುತ್ತದೆ. ಮನೆಯ ಜವಾಬ್ದಾರಿಗಳ ನಡುವೆಯೂ ತಮ್ಮದೇ ಆದ ಆಸಕ್ತಿಗಳಿಗೆ ಸಮಯ ಕೊಡುವ ಅವಕಾಶಗಳು ಸಿಗಬಹುದು. ಉದ್ಯೋಗದಲ್ಲಿರುವ ಮಹಿಳೆಯರಿಗೆ ಕೆಲಸ ಮತ್ತು ಕುಟುಂಬದ ನಡುವೆ ಸಮತೋಲನ ಸಾಧಿಸುವ ಸವಾಲು ಎದುರಾಗಬಹುದು. ಆದರೆ ಫೆಬ್ರವರಿಯಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಮೊದಲಾರ್ಧದಲ್ಲಿ ಸ್ವಲ್ಪ ಮಾನಸಿಕ ಅಶಾಂತಿ ಕಂಡುಬರುವ ಸಾಧ್ಯತೆಯಿದೆ. ಆದರೆ ಎರಡನೇ ಅರ್ಧದಲ್ಲಿ ಮನಸ್ಸಿಗೆ ಹೆಚ್ಚು ಶಾಂತಿ ಮತ್ತು ಸ್ಥಿರತೆ ಸಿಗುತ್ತದೆ. ಧ್ಯಾನ, ಪ್ರಾರ್ಥನೆ ಮತ್ತು ಸ್ವಲ್ಪ ಸಮಯ ಸ್ವತಃ ತಮ್ಮಿಗಾಗಿ ಮೀಸಲಿಡುವುದು ಈ ತಿಂಗಳಲ್ಲಿ ಬಹಳ ಉಪಯುಕ್ತವಾಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಫೆಬ್ರವರಿ ಮೀನರಾಶಿಗೆ ಎಚ್ಚರಿಕೆಯ ಜತೆಗೆ ಸುಧಾರಣೆಯ ಸೂಚನೆ ನೀಡುತ್ತದೆ. ಜನವರಿಯಲ್ಲಿ ದೇಹದ ದಣಿವು, ನಿದ್ರೆ ಕೊರತೆ ಅಥವಾ ಒತ್ತಡದಿಂದಾಗಿ ಆರೋಗ್ಯದ ಮೇಲೆ ಪರಿಣಾಮ ಬಿದ್ದಿರಬಹುದು. ಫೆಬ್ರವರಿಯಲ್ಲಿ ದೇಹದ ಶಕ್ತಿ ನಿಧಾನವಾಗಿ ಮರಳುತ್ತದೆ. ಮೊದಲ ವಾರದಲ್ಲಿ ಸ್ವಲ್ಪ ದಣಿವು ಅಥವಾ ತಲೆನೋವು ಕಾಣಿಸಿಕೊಳ್ಳಬಹುದು. ಎರಡನೆಯ ವಾರದಲ್ಲಿ ಕೆಲಸದ ಒತ್ತಡದಿಂದ ದೇಹದಲ್ಲಿ ಭಾರಿಯಾಗುವ ಅನುಭವ ಉಂಟಾಗಬಹುದು. ಮೂರನೆಯ ವಾರದಲ್ಲಿ ಆಹಾರ ಪದ್ಧತಿಯ ಅಸಮತೋಲನದಿಂದ ಅಜೀರ್ಣ ಅಥವಾ ಅಸ್ವಸ್ಥತೆ ಉಂಟಾಗುವ ಸಾಧ್ಯತೆಯಿದೆ. ನಾಲ್ಕನೆಯ ವಾರದಲ್ಲಿ ಆರೋಗ್ಯ ಸ್ಥಿತಿ ಸ್ವಲ್ಪ ಸುಧಾರಣೆ ಕಾಣುತ್ತದೆ. ಒಟ್ಟಿನಲ್ಲಿ ಫೆಬ್ರವರಿಯಲ್ಲಿ ನಿಯಮಿತ ಜೀವನ ಶೈಲಿ, ಸಮತೋಲನ ಆಹಾರ ಮತ್ತು ಮನಸ್ಸಿನ ಶಾಂತಿ ಕಾಪಾಡಿಕೊಳ್ಳುವುದು ಅತ್ಯಂತ ಅಗತ್ಯ. ವಿದೇಶ ಯೋಗ ಮತ್ತು ಪ್ರಯಾಣದ ವಿಷಯದಲ್ಲಿ ಫೆಬ್ರವರಿ ಮೀನರಾಶಿಗೆ ನಿರೀಕ್ಷೆಯ ಸಂಕೇತಗಳನ್ನು ನೀಡುತ್ತದೆ. ಜನವರಿಯಲ್ಲಿ ತಡವಾದ ಕೆಲವು ಪ್ರಯಾಣ ಯೋಜನೆಗಳು ಫೆಬ್ರವರಿಯಲ್ಲಿ ಮತ್ತೆ ಚರ್ಚೆಗೆ ಬರಬಹುದು. ವಿದೇಶ ಸಂಬಂಧಿತ ಕೆಲಸಗಳಲ್ಲಿರುವವರಿಗೆ ಫೆಬ್ರವರಿಯ ಎರಡನೇ ಅರ್ಧದಲ್ಲಿ ಸಂಪರ್ಕಗಳು, ಸಂದೇಶಗಳು ಅಥವಾ ಅವಕಾಶಗಳು ಬರಬಹುದು. ಆದರೆ ಮೊದಲಾರ್ಧದಲ್ಲಿ ಇನ್ನೂ ಕೆಲವು ವಿಳಂಬಗಳು ಎದುರಾಗಬಹುದು. ಸ್ಥಳೀಯ ಪ್ರಯಾಣಗಳು ಹೆಚ್ಚಾಗುವ ಸಾಧ್ಯತೆಯಿದೆ. ಕೆಲವರಿಗೆ ಕೆಲಸದ ಕಾರಣದಿಂದ ದೂರ ಪ್ರಯಾಣ ಮಾಡುವ ಅವಕಾಶ ಸಿಗಬಹುದು. ಯಾವುದೇ ಪ್ರಯಾಣಕ್ಕೂ ಮೊದಲು ಸೂಕ್ತ ಯೋಜನೆ ಮಾಡಿಕೊಳ್ಳುವುದು ಉತ್ತಮ. ಫೆಬ್ರವರಿಯ ಪ್ರಮುಖ ದಿನಾಂಕಗಳನ್ನು ಗಮನಿಸಿದರೆ ತಿಂಗಳ ಮೊದಲ ಐದು ದಿನಗಳು ಆತ್ಮಪರಿಶೀಲನೆ ಮತ್ತು ಯೋಜನೆಗೆ ಸೂಕ್ತ ಸಮಯ. ಈ ಅವಧಿಯಲ್ಲಿ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕಿಂತ ಪರಿಸ್ಥಿತಿಯನ್ನು ಅರ್ಥಮಾಡಿಕೊಳ್ಳುವುದು ಉತ್ತಮ. ಆರನೆಯಿಂದ ಹತ್ತನೆಯ ದಿನಗಳ ನಡುವೆ ಹೊಸ ಮಾಹಿತಿ ಅಥವಾ ಸುದ್ದಿ ನಿಮ್ಮ ಮುಂದಿನ ಹೆಜ್ಜೆಗೆ ದಿಕ್ಕು ನೀಡಬಹುದು. ಹನ್ನೊಂದರಿಂದ ಹದಿನೈದು ದಿನಗಳ ನಡುವೆ ಹಣಕಾಸು ಮತ್ತು ಸಂಬಂಧಗಳ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಹದಿನಾರರಿಂದ ಇಪ್ಪತ್ತು ದಿನಗಳ ನಡುವೆ ಅವಕಾಶಗಳು ಹೆಚ್ಚು ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತವೆ ಮತ್ತು ಧೈರ್ಯವಾಗಿ ಮುಂದುವರಿಯಲು ಸೂಕ್ತ ಸಮಯ. ಇಪ್ಪತ್ತೊಂದರಿಂದ ಇಪ್ಪತ್ತೈದು ದಿನಗಳ ನಡುವೆ ಮತ್ತೆ ಸ್ವಲ್ಪ ಅಸ್ಥಿರತೆ ಉಂಟಾಗಬಹುದು, ಆದ್ದರಿಂದ ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕು. ಇಪ್ಪತ್ತಾರರಿಂದ ಇಪ್ಪತ್ತೆಂಟು ದಿನಗಳ ನಡುವೆ ತಿಂಗಳ ಶಕ್ತಿ ಸ್ಥಿರಗೊಳ್ಳುತ್ತದೆ ಮತ್ತು ಮುಂದಿನ ತಿಂಗಳಿಗಾಗಿ ಸ್ಪಷ್ಟ ದೃಷ್ಟಿಕೋನ ರೂಪುಗೊಳ್ಳುತ್ತದೆ.
ಫೆಬ್ರವರಿಗೆ ಹೊಂದುವ ಗ್ರಹಾಧಾರಿತ ಪರಿಹಾರಗಳು ಮೀನರಾಶಿಯವರಿಗೆ ವಿಶೇಷವಾಗಿ ಉಪಯುಕ್ತವಾಗುತ್ತವೆ. ಗುರುಗ್ರಹದ ಶಕ್ತಿಯನ್ನು ಬಲಪಡಿಸಲು ಗುರುವಾರದಂದು ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು, ವಿದ್ಯಾಭ್ಯಾಸ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದ ಕಾರ್ಯಗಳಲ್ಲಿ ತೊಡಗುವುದು ಉತ್ತಮ ಫಲ ನೀಡುತ್ತದೆ. ಶನಿಗ್ರಹದ ಪ್ರಭಾವದಿಂದ ಉಂಟಾಗುವ ಒತ್ತಡವನ್ನು ಕಡಿಮೆ ಮಾಡಲು ಶನಿವಾರದಂದು ಬಡವರಿಗೆ ಆಹಾರ ದಾನ ಮಾಡುವುದು ಮತ್ತು ಹಿರಿಯರಿಗೆ ಗೌರವ ತೋರಿಸುವುದು ಉಪಯುಕ್ತ. ಮಂಗಳಗ್ರಹದ ಶಕ್ತಿಯನ್ನು ಸಮತೋಲನಗೊಳಿಸಲು ಮಂಗಳವಾರದಂದು ಹನುಮಂತನ ಪ್ರಾರ್ಥನೆ ಮಾಡುವುದು ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ರಾಹು ಮತ್ತು ಕೇತುಗಳಿಂದ ಉಂಟಾಗುವ ಅಶಾಂತಿಯನ್ನು ಕಡಿಮೆ ಮಾಡಲು ಪ್ರತಿದಿನ ಕೆಲ ನಿಮಿಷ ಧ್ಯಾನ ಮಾಡುವುದು, ಮನಸ್ಸನ್ನು ಶುದ್ಧಗೊಳಿಸುವ ಚಟುವಟಿಕೆಗಳಲ್ಲಿ ತೊಡಗುವುದು ಬಹಳ ಉಪಯುಕ್ತ. ಈ ಪರಿಹಾರಗಳ ಉದ್ದೇಶ ಭಯ ಹುಟ್ಟಿಸುವುದಲ್ಲ, ನಿಮ್ಮೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸುವುದೇ. ಫೆಬ್ರವರಿ ತಿಂಗಳ ಕೊನೆಯಲ್ಲಿ ಮೀನರಾಶಿಯವರಿಗೆ ಈ ತಿಂಗಳು ಒಂದು ಹೊಸ ಅಧ್ಯಾಯದ ಆರಂಭದಂತೆ ಕಾಣಿಸುತ್ತದೆ. ಜನವರಿಯಲ್ಲಿ ನೀವು ಅನುಭವಿಸಿದ ಗೊಂದಲ, ಭಾವನಾತ್ಮಕ ಅಸ್ಥಿರತೆ ಮತ್ತು ಒತ್ತಡಗಳು ನಿಮ್ಮನ್ನು ಒಳಗಿನಿಂದ ಬಲಪಡಿಸಿದ್ದರೆ, ಫೆಬ್ರವರಿ ಆ ಬಲವನ್ನು ಹೊರಗಿನ ಜೀವನದಲ್ಲಿ ವ್ಯಕ್ತಪಡಿಸಲು ಅವಕಾಶ ನೀಡುತ್ತದೆ. ಇದು ತಕ್ಷಣವೇ ಎಲ್ಲವೂ ಬದಲಾಗುವ ಮಾಯಾಜಾಲದ ತಿಂಗಳಲ್ಲ, ಆದರೆ ನಿಧಾನವಾಗಿ, ಸ್ಥಿರವಾಗಿ ನಿಮ್ಮ ಜೀವನದ ದಿಕ್ಕನ್ನು ಸುಧಾರಿಸುವ ಪ್ರಕ್ರಿಯೆಯ ಆರಂಭ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡರೆ, ಸಹನೆ ಮತ್ತು ವಿವೇಕದಿಂದ ನಡೆದುಕೊಂಡರೆ ಫೆಬ್ರವರಿ ನಿಮಗೆ ಹೊಸ ದೃಷ್ಟಿಕೋನ, ಹೊಸ ಶಕ್ತಿ ಮತ್ತು ಹೊಸ ಆತ್ಮವಿಶ್ವಾಸವನ್ನು ನೀಡುತ್ತದೆ. ಮೀನರಾಶಿಯ ವೀಕ್ಷಕರೇ, ನಿಮ್ಮ ಜೀವನದ ಪಯಣದಲ್ಲಿ ಫೆಬ್ರವರಿ ಒಂದು ಮಹತ್ವದ ತಿರುವು. ಹಳೆಯ ಅನುಭವಗಳಿಂದ ಪಾಠ ಕಲಿತು ಹೊಸ ಅವಕಾಶಗಳನ್ನು ಸ್ವೀಕರಿಸುವ ಧೈರ್ಯ ಹೊಂದಿರಿ. ನಿಮ್ಮ ಸಂವೇದನಾಶೀಲ ಮನಸ್ಸು, ನಿಮ್ಮ ಕಲ್ಪನಾಶಕ್ತಿ ಮತ್ತು ನಿಮ್ಮ ಆಂತರಿಕ ಬಲ ಈ ಎಲ್ಲವೂ ಒಟ್ಟಾಗಿ ನಿಮ್ಮನ್ನು ಮುನ್ನಡೆಸುತ್ತದೆ. ವೈದಿಕ ಶಾಸ್ತ್ರ ಚಾನೆಲ್ ಮೂಲಕ ನಿಮಗೆ ನೀಡುತ್ತಿರುವ ಈ ವಿಶ್ಲೇಷಣೆ ನಿಮ್ಮ ಜೀವನದ ದಿಕ್ಕನ್ನು ಸ್ಪಷ್ಟವಾಗಿ ನೋಡಲು ಸಹಾಯವಾಗಲಿ ಎಂಬುದು ನಮ್ಮ ಆಶಯ. ಫೆಬ್ರವರಿಯ ಶಕ್ತಿಯನ್ನು ಸ್ವೀಕರಿಸಿ ಆತ್ಮವಿಶ್ವಾಸದಿಂದ ಮುಂದುವರೆಯಿರಿ. ನಿಮ್ಮ ಜೀವನದಲ್ಲಿ ಬೆಳಕು ಹೆಚ್ಚಾಗಲಿ, ನಿಮ್ಮ ಪ್ರಯತ್ನಗಳು ಫಲ ನೀಡಲಿ, ನಿಮ್ಮ ಪಯಣ ಸದಾ ಸುಗಮವಾಗಿರಲಿ. ಧನ್ಯವಾದಗಳು.